ನಾನೀಗ ನಿಮಗೆ ಪುಲ್ಕ ರೋಟಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಅದಕ್ಕಾಗಿ ಒಂದು ಪಾತ್ರೆಗೆ ಮೀಡಿಯಮ್ ಕಪ್ ಆಗುವಷ್ಟು ನೀರು ಮತ್ತು ಉಪ್ಪನ್ನು ಹಾಕಿ ಅದನ್ನು ಕುದಿಸ್ಕೋತಾ ಇದ್ದೀನಿ. ಈಗ ಕುದಿ ಬಂದಿರೋ ನೀರಿಗೆ ಒಂದು ಬೌಲ್ ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಅದನ್ನ ಒಂದು 5 ಮಿನಿಟ್ಸ್ ಅಷ್ಟು ಬೇಯಕ್ಕೆ ಬಿಡಬೇಕು. ಈಗ ಬೆಂದಿದ ನಂತರ ಅದನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಶಿಫ್ಟ್ ಮಾಡ್ಕೊಂಡಿದ್ಮೇಲೆ ಅದನ್ನ ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು, ಬಿಸಿ ಇದ್ದಾಗ ಕಲ್ಸೋಕ್ಕಾಗಲ್ಲ ಅಂತ. ಈಗ ಅದಕ್ಕೇ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ನಾವು ಹದವಾಗಿ ಹಿಟ್ಟನ್ನು ರೆಡಿ ಮಾಡ್ಕೊಬೇಕು. ನೋಡಿ, ಈ ಹದಕ್ಕೆ ಹಿಟ್ಟನ್ನು ರೆಡಿ ಮಾಡಿಕೊಂಡ್ರೆ ನೀವು ಸುಲಭವಾಗಿ ಪುಲ್ಕ ರೋಟಿನ ಮಾಡ್ಕೊಬೋದು. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಅದನ್ನು ಹಿಟ್ಟನ್ನು ತಕ್ಕೊಂಡು ನೀವು ರೊಟ್ಟಿನ ಮಾಡ್ಕೊಬೋದು. ಈಗ ನಾನು ನನ್ನ ಕೈಯಲ್ಲಿ ಇಡಿಯಾಗುವಷ್ಟು ಹಿಟ್ಟನ್ನು ತಕ್ಕೊಂಡು ಈಗ ನಾನು ಅದನ್ನ ರೊಟ್ಟಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ಚಪಾತಿ ಥರ ಲಟ್ಟಿಸ್ಕೊಂಡ್ರೆ ಈಸಿಯಾಗಿ ನೀವು ರೊಟ್ಟಿನ ಮಾಡ್ಕೊಬೋದು. ಅದು ಸೈಡಲ್ಲಿ ಸ್ವಲ್ಪ ಕ್ರ್ಯಾಕ್ ಆಗ್ತಾ ಇದ್ದಾಗೆ ಈ ಥರ ಕೈಯಲ್ಲಿ ತಟ್ಕೊಂಡ್ರೆ ಅದು ಈಸಿಯಾಗಿ ಕ್ಲೀನಾಗಿ ನಾವು ಒತ್ಕೊಬೋದು. ನೋಡಿ, ಈಗ ರೊಟ್ಟಿ ರೆಡಿಯಾಗಿದೆ. ನಾವು ಇದನ್ನ ತೆಗ್ದು ಈಗ ಹಂಚ್ ಮೇಲೆ ಹಾಕ್ಕೊಳ್ಳೋಣ. ಹಂಚ್ ಮೇಲೆ ಹಾಕಿದ ಮೇಲೆ ಸ್ವಲ್ಪ ಅದ್ರ ಮೇಲೆ ಹಸಿ ಬಟ್ಟೆ ಮಾಡಿಕೊಂಡು ಸ್ವಲ್ಪ ನೀರು ಹಚ್ಚಬೇಕು. ನೋಡಿ ಹೇಗೆ ಉಬ್ತಾ ಇದೆ ಅಂತ. ನೀವು ಈ ಥರ ಒಂದ್ಸರಿ ಟ್ರೈ ಮಾಡಿ, ಆರಾಮಾಗಿ ನೀವು ಮನೇಲೇ ಮಾಡ್ಕೋಬೋದು ಪುಲ್ಕ ರೋಟಿನ. ನಿಮಗೂ ಇಷ್ಟ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ. Thank you.